ಗ್ರಾಮ ಪಂಚಾಯತ್ ಎದುರು ಶವವಿಟ್ಟು ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರಿಂದ ಪ್ರತಿಭಟನೆ. ರೋಣ ತಾಲೂಕಿನ ಚಿಕ್ಕಮಣ್ಣೂರ ಗ್ರಾಮದ ಯಲ್ಲವ್ವ ವಾಲ್ಮೀಕಿ ಎಂಬ ವೃದ್ಧೆ ಮೃತಪಟ್ಟಿದ್ದು, ವೃದ್ಧೆಯ ಅಂತ್ಯಕ್ರಿಯೆಗೆ ಸ್ಮಶಾನಕ್ಕೆ ಹೋಗಲು ದಾರಿ ಕೊಡದ ಹಿನ್ನೆಲೆ ಸ್ಥಳೀಯರು ಹಾಗೂ ಕುಟುಂಬಸ್ಥರು ಗ್ರಾಮ ಪಂಚಾಯತ್ ಎದುರು ಶವವಿಟ್ಟು ಪ್ರತಿಭಟನೆ ನಡೆಸೋದ್ರ ಮುಖೇನ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ ಸ್ಥಳೀಯರು ವೃದ್ಧೆಯ ಶವವನ್ನ ಸ್ಮಶಾನಕ್ಕೆ ತೆರಳಲು ಜಮೀನಿನ ಮಾಲೀಕ ಸುರೇಶ್ ಶಿವಳ್ಳಿ ಎಂಬಾತ ಬೆಳೆ ಹಾಳಾಗುತ್ತೆ ಎಂಬ ಕಾರಣಕ್ಕೆ ಸ್ಮಶಾನಕ್ಕೆ ದಾರಿ ನೀಡ್ತಾ ಇಲ್ಲ ಎಂದು ಆಕ್ರೋಶಗೊಂಡ ಗ್ರಾಮಸ್ಥರು ಸ್ಮಶಾನಕ್ಕೆ ತೆರಳಲು ಹೋಗಲು ದಾರಿಗಾಗಿ ಶಾಶ್ವತ ಪರಿಹಾರ ಸಿಗೋ ತನಕ ವೃದ್ಧೆಯ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂತ ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದ್ರು. ಸುಮಾರು ಎರಡು ಮೂರು ವರ್ಷಗಳಿಂದ ಸ್ಮಶಾನದ ದಾರಿಗಾಗಿ ಗ್ರಾಮಸ್ಥರು ತೊಂದರೆ ಅನುಭವಿಸ್ತಾ ಇದ್ದು, ಸಾಕಷ್ಟು ಬಾರಿ ಸ್ಮಶಾನಕ್ಕೆ ದಾರಿ ಮಾಡಿಕೊಡಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಅಧಿಕಾರಿಗಳು ಸ್ಮಶಾನಕ್ಕೆ ದಾರಿ ಕೊಡಿಸೋದಕ್ಕೆ ಮುಂದಾಗ್ತಾ ಇಲ್ಲ ಅಂತ ಸ್ಥಳೀಯರು ಆಗ್ರಹಿಸಿದ್ರು. ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ Nagaraj K, C P I Siddanna Bilagi, P S I L K Julakatti ಅವರು ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಿ ಸರ್ಕಾರದ ಆದೇಶದಂತೆ ಸ್ಮಶಾನದ ದಾರಿಗೆ ಶಾಶ್ವತ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ಅಂದಬ ಮಾದರ, Chalukya TV.
ಇಲ್ಲಿ ರೋಣ ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷ ಬಸವರಾಜ್ ತಳವಾರ್ ಅಂತಂದು. ಇಲ್ಲಿ ರೋಣ ತಾಲೂಕು ಚಿಕ್ಕಮಣ್ಣೂರು ಗ್ರಾಮ ಅಂತ, ಚಿಕ್ಕಮಣ್ಣೂರು ಅಂತಕ್ಕಂಥ ಚಿಕ್ಕ ಗ್ರಾಮ. ಇಲ್ಲಿ ಇಲ್ಲಿ ನಮ್ಮ ಜನಾಂಗದ ಒಬ್ಬ ಮಹಿಳೆ ಮುಂಜಾನೆ ಐದು ಗಂಟೆ ತೀರ್ಕೊಂಡ್ರು. ಮಣ್ಣು ಮಾಡ್ಬೇಕಂತ ಈಗ ಎರಡೂವರೆ ತಾಸಿನಲ್ಲಿ ವಿಮಾನದಾಗ ಇಟ್ಟಿದ್ದಾರೆ. ಇಲ್ಲಿ ಸ್ಥಳೀಯ ಆಡಳಿತ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸ್ಥಳೀಯ ಒಂದು ನಾಗರಿಕ ಆಗಿರ್ಬೋದು, ಇಲ್ಲಿ ಏನಾಗಿದೆ ಅಂದ್ರೆ ಸ್ಪೆಷಲಿ ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಕಂಡು ಬರ್ತದೆ. ಯಾಕೆ ಕಂಡು ಬರ್ತಂದ್ರ ಎರಡೂವರೆ ತಾಸು ವಿಮಾನದಾಗ ಇಟ್ಟು ಹೆಣ.